ನಾನು ತೋಟಕ್ಕೆ ಹೋಗಿ ಬರುತ್ತೇನೆ. ನೀನು ಮೊಮ್ಮಗ ಹಾಗೂ ಸೊಸೆನ ಚೆನ್ನಾಗಿ ನೋಡಿಕೋ. ಮಧ್ಯಾಹ್ನದ ಊಟ ಆಳಿನ ಕೈಯಲ್ಲಿ ಕೊಟ್ಟು ಕಳಿಸು. ನಾನು ಸಂಜೆಗೆ ಬರುತ್ತೇನೆ. ಶಿವಣ್ಣ, ಯಾಕಪ್ಪ ಬೆಂಗಳೂರಿನಿಂದ ಎಷ್ಟು ಬೇಗ ಬಂದು ಬಿಟ್ಟೆ? ಸಾವಿತ್ರಿ, ಶಿವಣ್ಣ ಬೆಂಗಳೂರಿನಿಂದ ಬಂದ ನೋಡುವರೆ.
ಯಾಕ್ ಮಗ, 4 ದಿನ ತಮ್ಮನ ಮನೇಲಿ ಇರ್ತೀನಿ ಅಂತ ಹೋಗಿದ್ಯಲ್ಲ, ಯಾಕೆ ನಿನ್ನ ತಮ್ಮ ಮನೇಲಿ ಇರ್ಲಿಲ್ವೇನಪ್ಪ?
ಹಾಗೇನಿಲ್ಲಮ್ಮ, ಅವನೆಲ್ಲ ಬಾಳಂದ್ರ ಬಾಳ ಒತ್ತಾಯ ಮಾಡಿದ, 4 ದಿನ ಇದ್ದು ಹೋಗುವಂತ. ರಜನೀನು ಬಾಳ ಪ್ರೀತಿಯಿಂದ ಊಟಕ್ಕೆ ಹಾಕಿದಳು ಅಮ್ಮ. ನಿಮ್ಮೆಲ್ಲರನ್ನು ಕೇಳಿದ ನನಗ್ಯಾಕೋ ಅಂತ ದೊಡ್ಡ ಊರಲ್ಲಿ ಇರಲಿಕ್ಕೆ ಮನಸ್ಸಾಗಲಿಲ್ಲ. ನಾನು ಊರಿಗೆ ಹೋಗುತ್ತೇನೆ ಅಂದ ಮೇಲೆ ನನ್ನ ಮೇಲೆ ನನ್ನ ತಮ್ಮ ರಾಜಣ್ಣ ಸಿಟ್ಟು ಮಾಡಿಕೊಂಡನೋ ಏನೋ. ನನ್ನ ಮೇಲೆ ಬಹಳ ಪ್ರೀತಿ ನನ್ನ ತಮ್ಮ ರಾಜಣ್ಣ.
ಸಾವಿತ್ರಿ, ಅಲ್ಲಿ ನೋಡಿ, ರಾಜಣ್ಣನು ಬಂದೇ ಬಿಟ್ಟ. ಹೇಗೆ ರಾಜಣ್ಣ, ನಿಮ್ಮ ಅಣ್ಣ ಹಳ್ಳಿ ಮುಟ್ಟಾನೇ ಇಲ್ಲ ಎಂದು ನೋಡಲು ಬಂದಿಯೇನು? ನಿಮ್ಮ ಅಣ್ಣ ತಮ್ಮರ ಪ್ರೀತಿ ಮೆಚ್ಚುವಂತದ್ದೇ.
ಆ ದರಿದ್ರ ಇಲ್ಲಿಗೆ ಬಂದು ಮುಟ್ಟಿದರೆಷ್ಟು, ಬಿಟ್ಟರೆಷ್ಟು. ಆದರೆ ನೀವೀ ರೀತಿ ಮೋಸ ಮಾಡಬಾರದಿತ್ತಪ್ಪಾಜಿ.
ರಾಜಣ್ಣ, ಏನು ನಿನ್ನ ಮಾತಿನ ಅರ್ಥ? ಮತ್ತೇನು ತುಂಬಿ ಕಳಿಸಿದ್ದಾರೆ ನಿನ್ನ ತಲೆಯಲ್ಲಿ ಆ ನಿನ್ನ ಪಟ್ಟಣದ ಹೆಂಡತಿ? ನಿನ್ನನ್ನು ಜನ್ಮ ನೀಡಿ ಓದಲು ಪಟ್ಟಣಕ್ಕೆ ಬಿಟ್ಟದ್ದು ನನ್ನ ತಪ್ಪಾಯಿತು. ಅದೇನು ಕೇಳಬೇಕೆಂದು ಬಂದಿರುವೆಯೋ ನೇರವಾಗಿ ಕೇಳು.
ಯಾವುದೋ ಅನಾಚಾರಕ್ಕೆ ಹುಟ್ಟಿ ಬೀದಿಯಲ್ಲಿ ಬಿದ್ದಿದ್ದ ಈ ಬಿಕಾರಿಯನ್ನು ತಂದು ಮನೆಯಲ್ಲಿಟ್ಟುಕೊಂಡು ಜನ್ಮ ರಹಸ್ಯ ಬಚ್ಚಿಟ್ಟು ತಂದೆ ತಾಯಿ ತಮ್ಮ ಅನ್ನುವ ಸ್ವಾತಂತ್ರ್ಯ ನೀಡಿದಿರಲ್ಲ ಹಿರಿಮಗನೆಂದು.
ರಾಜಣ್ಣ, ಬಾಯಿ ಬಿಗಿಹಿಡಿದು ಮಾತನಾಡು. ಮೈ ಮೇಲೆ ಎತ್ತರವಿಲ್ಲದೆ ಮಾತನಾಡಿದರೆ ನಿನ್ನ ನಾಲಿಗೆಯನ್ನು ಸೀಳಬೇಕಾದಿತು, ಎಚ್ಚರ.
ಏನೋ ಅಯೋಗ್ಯ, 4 ಅಕ್ಷರ ಕಲ್ತ ಮಾತ್ರಕ್ಕೆ ನೆತ್ತಿ ಮೇಲೆ ಕೊಂಬು ಬಂದಿದೆ ಅಂತ ತಿಳಿದುಕೊಂಡಿದೀಯೇನೋ?
ಅಮ್ಮ, ರಾಜಣ್ಣ ಬುದ್ಧಿವಂತ, ವಿಚಾರವಂತ. ಅವನ ಮಾತಿನಲ್ಲಿ ಯಾವುದೋ ಸತ್ಯ ಸಂಗತಿ ಅಡಗಿದೆ ಎಂದು ಕಾಣುತ್ತದೆ. ಅದನ್ನು ತಿಳಿದುಕೊಳ್ಳಲು ಬಹಳ ದೂರಿನಿಂದ ಬಂದಿದ್ದಾನೆ. ಅವನನ್ನು ಏನರೆ ಮಾತನಾಡಿ ಅವನ ಮನಸ್ಸು ನೋಯಿಸಬೇಡಿ ಅಮ್ಮ. ತಮ್ಮ ರಾಜಣ್ಣ, ಅದನ್ನೇನು ಕೇಳಬೇಕಂತೀಯೋ ಕೇಳಿ ತಿಳಿದುಕೊರಪ್ಪ.
ಅಪ್ಪಾಜಿ, ಈ ಸರ್ವ ಆಸ್ತಿಯಲ್ಲಿ ಎರಡು ಭಾಗ ಮಾಡಿಸಿ ವಕೀಲರಿಂದ ಉಯಿಲ್ ಬರ್ಸಿದ್ದು ಸತ್ಯವೇ?
ನೋಡು, ಆಸ್ತಿ ನನ್ನ ಗಂಡನಿಗೆ ಸಂಬಂಧಪಟ್ಟಿದ್ದು, ಅದನ್ನು ಕೇಳೋದಕ್ಕೆ ನಿನಗೇನು ಹಕ್ಕಿದೆ?
ಸಾವಿತ್ರಿ, ಅವನನ್ನು ಕೇಳದೆ ಬರೆಸಿದ್ದಕ್ಕೆ ನನ್ನನ್ನೇಕೆ ಕೇಳಲಿಲ್ಲ ಎಂದು ಕೇಳಲು ಬಂದಿದ್ದಾನೆ ಈ ಮಹಾಪಂಡಿತ. ಹೋಗು, ಹೋಗಲು ಹೋಗು.
ಇಲ್ಲ ಅಪ್ಪಾಜಿ, ತಿಳಿದವರಾದ ನೀವು ಈ ಪಾಪದ ಪಿಂಡದ ಹುಟ್ಟನ್ನು ಗುಟ್ಟು ಮುಚ್ಚಿಟ್ಟು ಅನ್ಯಾಯದ ಆಚರಣೆಯನ್ನು ಮಾಡುತ್ತಿದ್ದಿರಲ್ಲ, ಅದನ್ನು ಎಚ್ಚರಿಸಲು ಬಂದಿರುವೆ.
ರಾಜಣ್ಣ, ಬಾಯಿ ಬಿಗಿ ಹಿಡಿದು ಮಾತನಾಡು. ಏನು ಅರಿಯದೆ ಮಾತನಾಡುತ್ತಿರಬಹುದೆಂದು ತಿಳಿದರೆ ನಿನ್ನ ಪಿತ್ತನೆತ್ತಿಗೆ ಹತ್ತಿತ್ತೇನು? ನಾನು ಬಚ್ಚಿಟ್ಟ ಪಾಪದ ಪಿಂಡ ಬೇರಾರು ಅಲ್ಲ, ನೀನೇ ಪಾಪದ ಪಿಂಡ. ಹೊರಟು ಹೋಗು ಮೊದಲು ನನ್ನ ಮನೆಯಿಂದ.
ಆ ಪಾಪದ ಪಿಂಡ ನಾನು ಇಲ್ಲ, ನಿಮ್ಮ ಹಿರಿಯ ಮಗನ ಮುಖವಾಡ ಹಾಕಿರುವನಲ್ಲ ಇವನು ಎಂಬುದನ್ನು ಕೋರ್ಟಿನಲ್ಲಿ ಇತ್ಯರ್ಥವಾಗಲಿ. ವ್ಯಭಿಚಾರಕ್ಕೆ ಹುಟ್ಟಿದವರನ್ನು ತಂದು ಮನೆತನಕ್ಕಲ್ಲದೆ ಇಡೀ ಸಮಾಜದ ಕಣ್ಣಲ್ಲಿ ಮಣ್ಣು ಹಾಕಿರುವರಲ್ಲ, ಇದು ನ್ಯಾಯವೇ? ಅಪ್ಪಾಜಿ, ನನಗೂ ತಾಳ್ಮೆ ಅನ್ನೋದೊಂದಿದೆ. ಆ ತಾಳ್ಮೆ ಮಿತಿ ಮೀರುವುದರಲ್ಲಿ ಈ ಭಿಕಾರಿ ಯಾರೆಂಬುದನ್ನು ತಿಳಿಯಲೇಬೇಕು.
ರಾಜಣ್ಣ, ಬೇಕಿದ್ದರೆ ಈ ಸರ್ವಾಸ್ತಿಗೆ ಒಡೆಯ ನೀನಾಗಿರು, ಆದರೆ ನನ್ನ ಆತ್ಮಸಾಕ್ಷಿಯನ್ನು ಮಾತ್ರ ಕೆಣಕಬೇಡ. ನನ್ನ ಶಿವಣ್ಣನಿಗೆ ಭಿಕಾರಿ ಎಂದರೆ ಸಹಿಸುವ ಶಕ್ತಿ ನನಗಿಲ್ಲ.
ಯಾರಿಗೆ ಬೇಕು ನಿಮ್ಮ ಆಸ್ತಿ? ಇವನು ನಿಮ್ಮ ಉದರದಿಂದ ಜನಿಸಿದವನೇ ಆಗಿದ್ದರೆ ಇದೀಗ ಹುಟ್ಟಿದ ನಿಮ್ಮ ಮೊಮ್ಮಗನ ಮೇಲೆ ಪ್ರಮಾಣ ಮಾಡಿ ಹೇಳಿ ಶಿವಣ್ಣ ನಿಮ್ಮ ಮಗನೆಂದು.
ರಾಜಣ್ಣ, ಯಾರು ಹೇಳಿದ ಮಾತನ್ನು ಕೇಳಿ ಈ ರೀತಿ ಮನೆಯಲ್ಲಿ ಬಂದು ಜಗಳವಾಡ್ತಾ ಇದೆಯಲ್ಲ, ಇದು ನಿನಗೆ ಸರಿ ಕಾಣಿಸುತ್ತೇನೋ? ಸುಮ್ಮನೆ ಹೊರಟು ಹೋಗೋ ಇಲ್ಲಿಂದ.
ಅಮ್ಮ, ಸುಳ್ಳಿಗೆ ಆಯುಷ್ಯ ಬಹಳ ಕಡಿಮೆ ಅಂತ ನೀವೇ ಹೇಳುತ್ತಿದ್ದೀರಲ್ಲ. ಸತ್ಯ ನ್ಯಾಯ ನೀತಿಗೆ ಅನ್ಯಾಯ ಮಾಡಿ ನನ್ನ ಹುಟ್ಟಿನ ಮೂಲ ಬಚ್ಚಿಟ್ಟು ನೀವೇಕೆ ಕಷ್ಟದ ಕಡಲಿಗೆ ಬಲಿಯಾಗುವಿರಿ ತಾಯಿ? ಹೇಳಿ ಬಿಡಿಯಮ್ಮ, ನಾನೇ ಅನಾಥ, ನಾನೇ ಭಿಕಾರಿ, ನಾನೇ ಪಾಪದ ಪಿಂಡ. ನಿಮಗೆ ಕೈ ಮುಗಿಯುತ್ತೇನೆ ತಾಯಿ.
ಶಿವಣ್ಣ, ದಯವಿಟ್ಟು ಹಾಗೆಲ್ಲ ಮಾತಾಡಬೇಡಪ್ಪ. ನೀನು ನನ್ನ ಉದರದಲ್ಲಿ ಜನಿಸಿ ಬಂದ ಮಗ. ನೋಡು, ನಿಜವಾಗ್ಲೂ ಹೇಳ್ಬೇಕಂದ್ರೆ ಇವನೇ ಬಿಕಾರಿ, ಇವನೇ ಅನಾಥ. ಸುಮ್ಮನೆ ಹೋಗೋ ಇಲ್ಲಿಂದ.
ಈ ಮಾತನ್ನು ನಾಳೆ ಕೋರ್ಟಿನಲ್ಲಿ ಹೇಳಿರಿ, ನಾನಿನ್ನು ಬರುತ್ತೇನೆ.
ನಿಲ್ಲು ರಾಜಣ್ಣ. ಅಪ್ಪಾಜಿ, ನಿಮ್ಮೆಲ್ಲರ ಮಮತೆಯ ಮಡಿಲು ಸತ್ಯವನ್ನು ಹೇಳಲು ಹಿಂಜರಿಯುತ್ತಲಿದೆ. ರಾಜಣ್ಣನ ಮಾತು ಸತ್ಯ ಅಂತ ನನ್ನ ಮನಸ್ಸು ಹೇಳುತ್ತದೆ. ಭೂಮಿಗೆ ಬಿತ್ತಾಗಲೇ ಹೆತ್ತವರಿಗೆ ಬೇಡವಾದ ಈ ಪಾಪದ ಜೀವ ನಿಮಗಾದರೂ ಏಕೆ ಬೇಕು ಅಪ್ಪಾಜಿ? ಈ ದರಿದ್ರ ಶಿವಣ್ಣ ಆದರಕ್ಕೆ ಹುಟ್ಟಿದವನೆಂದು ಇಡೀ ಊರ ನನ್ನೆಡೆಗೆ ಕೈ ಮಾಡಿ ತೋರಿಸುವ ಮುಂಚೆ ನನ್ನ ಜನ್ಮ ರಹಸ್ಯ ತಿಳಿಸಿ ಪುಣ್ಯ ಕಟ್ಟಿಕೊಳ್ಳಿ ಅಪ್ಪಾಜಿ.
ಶಿವಣ್ಣ, ಹೇಳು ಮಗು. ಮಕ್ಕಳ ಮೇಲಿನ ವ್ಯಾಮೋಹದ ಬಲೆಯಲ್ಲಿ ಬಿದ್ದು ನಿನಗೆ ಮೋಸ ಮಾಡಿದೆ ಶಿವಣ್ಣ, ನಿನಗೆ ಮೋಸ ಮಾಡಿದೆ. ಹೇಳುತ್ತೇನಪ್ಪ, ಹೇಳು. ನಿನ್ನ ಮಾತಿಗೆ ಸೋತು ಹೇಳುತ್ತೇನೆ, ಆತ್ಮ ಸಾಕ್ಷಿಗೆ ಸೋತು ಹೇಳು. ನಡೆದ ಅಂದಿನ ಘಟನೆ
ಹೇಳಬೇಡಿ. ನೋಡಿ, ನನ್ನ ಮಗನನ್ನು, ಏನು ಅರಿಯದ ಕಂದಮ್ಮನನ್ನು ನನ್ನಿಂದ ತಬ್ಬಲಿಯಾಗಿ ದೂರ ಮಾಡಬೇಡಿ.
ಅಮ್ಮ, ಅಮ್ಮ, ತಾಯಿ ಗರ್ಭದಿಂದ ಭೂಮಿಗೆ ಬಿದ್ದಾಗಲೇ ತಬ್ಬಲಿ ಎಂದು ಆ ಬ್ರಹ್ಮಾಂಡ ಪಾಲಕ ಭಗವಂತನೇ ನಾಮಕರಣ ಮಾಡಿರುವಾಗ ನನ್ನ ಜನ್ಮ ರಹಸ್ಯ ಬಚ್ಚಿಟ್ಟು ಏನಾಗಬೇಕಾಗಿದೆ ತಾಯಿ? ಹೇಳಿಬಿಡಿ ಅಪ್ಪಾಜಿ ನನ್ನ ಹುಟ್ಟಿನ ಗುಟ್ಟ.
ಹೇಳುತ್ತೇನಪ್ಪ, ಹೇಳುತ್ತೇನೆ. ನನ್ನ ಸಾವಿತ್ರಿಯ ಮದುವೆಯಾಗಿ 10 ವರ್ಷ ಗತಿಸಿದರು. ಸಾವಿತ್ರಿಗೆ ಮಕ್ಕಳಾಗಲಿಲ್ಲವಲ್ಲ ಎಂಬ ಕೊರಗಿನಿಂದ ನೊಂದು ಬೆಂದು ಬಂದ ಎಂಬ ಹಣೆಪಟ್ಟೊಂದು ಕಟ್ಟಿಕೊಂಡು ನೋವಿನಲ್ಲಿ ಕಾಲ ಕಳೆಯುತ್ತಿರಬೇಕಾದರೆ ಅದೊಂದು ದಿನ ಶಿವರಾತ್ರಿಯ ಶಿವಪೂಜೆಗೆಂದು ನಾವಿಬ್ಬರು ಶಿವಮಂದಿರಕ್ಕೆ ಹೋದಾಗ ಶಿವಮಂದಿರದ ಆವರಣದಲ್ಲಿ ಮಗುವಿನ ಅರ್ಥನಾದ ನಮ್ಮ ಕರ್ಣಪಟಲವನ್ನು ಪುತ್ರ ವಾತ್ಸಲ್ಯ ಶೋಧನೆಗಾಗಿ ಮಂದಿರದತ್ತ ಸುತ್ತು ಹಾಕಲು ಇದೀಗ ಜನಿಸಿದ ಮಗುವು ರಕ್ತದ ಮಡುವಿನಲ್ಲಿ ಬಿದ್ದು ಒದ್ದಾಡಿ ಅಳುತ್ತಿತ್ತು. ಮಕ್ಕಳಿಲ್ಲದ ಪುತ್ರ ವಾತ್ಸಲ್ಯ ಮಗುವನ್ನು ಎತ್ತಿಕೊಂಡು ಅತ್ತಿತ್ತ ನೋಡಿದೆ, ಕೂಗಿದೆ, ಕರೆದೆ. ಆದರೆ ಮಗು ನಮ್ಮದೆಂದು ಯಾರೂ ಬಾರದೇ ಇದ್ದ ಕಾರಣಕ್ಕೆ ಆ ಪರಶಿವನು ಕೊಟ್ಟ ವರಪ್ರಸಾದವೆಂದು ತಿಳಿದು ಶಿವರಾತ್ರಿಯ ಮಗುವಾದದ್ದರಿಂದ ಶಿವಣ್ಣನೆಂದು ನಾಮಕರಣ ಮಾಡಿದೆ. ಮುಂದೆ ಮಗುವಿನ ಆಟ ಪಾಠದಲ್ಲಿ ಕಾಲ ಕಳೆಯುತ್ತಿದ್ದಂತೆ 2 ವರ್ಷ ಗತಿಸಿದರೆ ಮುಂದೆ ಸಾವಿತ್ರಿ ಗರ್ಭಿಣಿಯಾಗಿ ಗಂಡು ಮಗುವಿಗೆ ಜನ್ಮ ಬಿಟ್ಟಳು. ಅದೇ ಗಂಡು ಮಗು ಈ ರಾಜಣ್ಣ. ನಿಮ್ಮಿಬ್ಬರನ್ನು ಅಣ್ಣ ತಮ್ಮಂದಿರನ್ನು ಬೆಳೆಸಿ ದೊಡ್ಡವನನ್ನಾಗಿ. ಆದರೆ ಆದರೆ ಆ ವಿಧಿ ಈ ಕ್ರೂರನ ರೂಪದಲ್ಲಿ ಬಂದು ನನ್ನ ಗುಟ್ಟೆಲ್ಲ ರಟ್ಟು ಮಾಡಿತು. ಇದೇ ಶಿವಣ್ಣ ನಡೆದು ಬಂದ ಕತೆ. ರಾಜಣ್ಣ, ಈಗಲಾದರೂ ನಿನ್ನ ಮನಸ್ಸಿಗೆ ನೆಮ್ಮದಿಯಾಯಿತೇನೋ ಅಯೋಗ್ಯ?
ಅಪ್ಪಾಜಿ, ಆದರೆ ಒಂದು ಮಾತು ನೆನಪಿನಲ್ಲಿರಲಿ. ನನ್ನನ್ನು ನನ್ನ ಹೆಂಡತಿಯನ್ನು ಕೇಳದೆ ಈ ಆಸ್ತಿಯ ಬಿಡಿಕಾಸು ಅನ್ಯರಿಗೆ ಸೇರತಕ್ಕದ್ದಲ್ಲ. ನಾನಿನ್ನು ಬರುತ್ತೇನೆ.
ನಿಲ್ಲಿ ಚಿಕ್ಕ ಯಜಮಾನ್ರಿ, ಅನ್ಯಾಯವಾಗಿರುವ ಆಸ್ತಿ ನಮ್ಗೆ ಏಕ್ ಬೇಕು ರೀ? ಆಸ್ತಿ ಪತ್ರವನ್ನು ಕೊಟ್ಟು ಬಿಡಿ ಅವ್ರಿಗೆ.
ತೆಗೆದುಕೊಳ್ಳಿ ಯಜಮಾನರೇ, ತೆಗೆದುಕೊಳ್ಳಿ. ಇಷ್ಟು ದಿನಗಳವರೆಗೆ ನಾನೊಬ್ಬ ಅನಾಥನೆಂಬ ಅರಿವಿಲ್ಲದೆ ತಾವು ಯಜಮಾನರು, ನಾನು ಆಳು ಎಂಬುದನ್ನು ಮರೆತು ವರ್ತಿಸಿದೆ. ನನ್ನ ತಪ್ಪನ್ನು ಮನ್ನಿಸಿ ಧಣಿಗಳೇ, ನನ್ನ ತಪ್ಪನ್ನು. ಗೌರಿ, ಇಷ್ಟೊತ್ತಿನವರೆಗೂ ನಡೆದ ನನ್ನ ಜನ್ಮ ರಹಸ್ಯದ ಕಥೆಯನ್ನು ಕೇಳಿದೆಯಲ್ಲ. ನಾನೊಬ್ಬ ಭಿಕಾರಿ ಎಂಬುದನ್ನು ಅರಿಯದೆ ನಿನ್ನ ಕೊರಳಿಗೆ ತಾಳಿ ನಿನಗೆ ಮೋಸ ಮಾಡಿದೆ ಗೌರಿ. ನನ್ನನ್ನು ಕ್ಷಮಿಸು ಗೌರಿ. ಆದರೆ ಗಂಡನೆಂಬ ಅಭಿಮಾನದಿಂದ ಈ ಸುಖ ಸಂತೋಷಗಳನ್ನು ತೊರೆದು ನನ್ನೊಡನೆ ದುಡಿದು ಬದುಕಲು ಸಿದ್ಧಳಿರುವಿಯಾ ಗೌರಿ?
ತಾಳಿ ಕಟ್ಟಿದ ಗಂಡನ ಆಶ್ರಯದಲ್ಲಿ ಇರಬೇಕಾದದ್ದು ನಾ ಹೆಂಡತಿಯ ಧರ್ಮ ರೀ, ಹೆಂಡತಿಯ ಧರ್ಮ. ಅಂದ್ಮೇಲೆ ನಿಮ್ಮ ಆಜ್ಞೆಯೇ ನನಗೆ ಮುಂಬಾಳಿನ ದಾರಿದೀಪ.
ನಡೆ ಗೌರಿ, ವಿಶ್ವನಾಥ ನಿರ್ಮಿಸಿದ ಈ ವಿಶಾಲವಾದ ವಿಶ್ವದಲ್ಲಿ ದುಡಿದು ಬದುಕೋಣ ಈ ಪುಣ್ಯಧಣಿಗಳ ಹೆಸರಿನಲ್ಲಿ.
ಶಿವಣ್ಣ, ನೀನು ನಮ್ಮನ್ನು ಬಿಟ್ಟು ಹೋಗ್ತೀಯಾ ಮಗ? ಬೇಡ ಶಿವಣ್ಣ, ಬೇಡ. ಗಾಯದ ಮೇಲೆ ಬರೆ ಎಳೆಯದಿರು ಶಿವಣ್ಣ. ಹೊಟ್ಟೆಯಿಂದ ಹುಟ್ಟಿದ ಮಗನೇ ಹೆತ್ತ ಕರುಳಿನ ಬೆಲೆಯನ್ನೇ ಕೊಟ್ಟು ಹೆತ್ತ ಕರುಳಿನ ಕರುಳನ್ನೇ ಕತ್ತರಿಸಿಕೊಂಡು ಹೆಂಡತಿಯ ಗುಲಾಮನಾಗಿ ಹೋಗಿರುವ ನೀನು ನಮ್ಮನ್ನು ಕೈ ಬಿಟ್ಟರೆ ಈ ಬುದ್ಧಿಜೀವಿಗಳಿಗೆ ಗತಿ ಯಾರು ಶಿವಣ್ಣ? ಶಿವಣ್ಣ, ಯಾರಿಗಾಗಿ ಬದುಕಬೇಕಪ್ಪ ಈ ಬುದ್ಧಿಜೀವಿಗಳು?
ಕೋಳಿ ಕೂಗಿದಾಗಲೇ ಬೆಳಕೆಂದು ಭಾವಿಸಬೇಡಿ ದಣಿಗಳೇ. ಎಷ್ಟೋ ದಿನದಿಂದ ನನ್ನ ಯೋಗ್ಯತೆಯನ್ನು ಅರಿಯದೆ ನಾನು ತಮ್ಮೊಂದಿಗೆ ಮೈ ಮರೆತದ್ದೇ ತೀರಿಸಲಾರದಂಥ ಋಣಭಾರವಾಗಿದೆ. ಸತ್ಯ ಸಂಗತಿ ತಿಳಿದ ಮೇಲೂ ನನ್ನೊಪ್ಪತ್ತಿನ ಗಂಜಿಯನ್ನು ದುಡಿದು ಸಂಪಾದಿಸದಿದ್ದರೆ ಗಂಡು ಜಾತಿಗೆ ಅವಮಾನವಾದೀತು ಎಂದು ನಮ್ಮನ್ನು ಆಶೀರ್ವದಿಸಿ ಕಳುಹಿಸಿಕೊಟ್ಟು ಬಿಡಿ.
ಶಿವಣ್ಣ ನೋಡು, ನೀನು ಮನೆ ಬಿಟ್ಟು ಹೋಗೋದೇ ಆದ್ರೆ ನಮಗೊಂದು ತೊಟ್ಟು ವಿಷ ಕೊಟ್ಟು ಮನೆ ಬಿಟ್ಟು ಹೋಗ್ಬಿಡಪ್ಪ.
ಹೌದು ಶಿವಣ್ಣ, ಇದೊಂದು ಕೆಲಸ ಮಾಡಿ ಪುಣ್ಯ ಕಟ್ಟಿಕೊಳ್ಳು. ಒಂದೇ ಬಾರಿಗೆ ಸಾಯುವಂತೆ ಮಾಡಿ ನಿನ್ನಿಚ್ಛೆ ಬಂದಂತೆ ಹೊರಟು ಹೋಗು ಸಂತೋಷವಾಗಿ.
ಕರಳು ಹಿಂಡುವಂತ ಮಾತುಗಳನ್ನಾಡಿ ನನ್ನ ಸ್ವಾಭಿಮಾನಕ್ಕೆ ಅಡ್ಡಿಯಾಗಬೇಡಿ ದಣಿ. ಕಾಲಚಕ್ರವು ಎಡೆ ಬಿಡದೆ ತಿರುಗುತ್ತಿರುವಾಗ ಕತ್ತಲು ಬೆಳಕುಗಳು ಸಮಾನವಾಗಿ ಬರುವಂತೆ ನಮ್ಮ ಅಗಲುವಿಕೆಯಿಂದ ನಿಮಗೆ ನೋವಾದರೂ ನೆಮ್ಮದಿ ಎಂಬ ಬೆಳಕು ಬರುತ್ತದೆ ಯಜಮಾನರೇ.
ದೈವಿ ಶಕ್ತಿಯಿಂದ ಉದಯಿಸಿ ಬರುವ ಬೆಳಕು ಕತ್ತಲಿಗಳಿಗಿಂತ ನಿನ್ನೊಡನಾಡಿಯಾಗಿದ್ದರೆ ಎಷ್ಟೋ ಚೆನ್ನಾಗಿತ್ತು ಶಿವಣ್ಣ.
ಅಮಾವಾಸ್ಯೆಯ ಕಾರ್ಗತ್ತಲು ಹುಣ್ಣಿಮೆಯ ಬೆಳಕಿದ್ದಂತೆ ಶಿವಣ್ಣ. ಮಗು ಶಿವಣ್ಣ, ಹಸುಳ ಕಂದಮ್ಮನನ್ನು ಕಟ್ಟಿಕೊಂಡು ನೀವೆಲ್ಲಿಯೂ ಹೋಗಬೇಡಿ ಶಿವಣ್ಣ, ಹೋಗಬೇಡಿ. ಗೌರಿ, ನೀನಾದರೂ ನಿನ್ನ ಗಂಡನಿಗೆ ಹೇಳಿ ನಿರ್ಧಾರ ಬದಲಿಸುತ್ತಾಯಿ.
ತಪ್ಪು ಮಾಡಿದ್ದು ತಿಳಿಯದೇ ಇದ್ದಾಗ ಬದುಕು ನಡೆಸುವುದಕ್ಕೆ ತುಂಬಾ ಸುಲಭವಾಗಿ ಬಿಡತ್ತೆ. ಅದೇ ತಪ್ಪು ಮಾಡಿದ್ದು ಏನಾದ್ರೂ ಗೊತ್ತಾದ್ರೆ ಮನಸ್ಸು ನೀರಸವಾಗತ್ತೆ. ಅದಲ್ಲದೆ ಮಾತುಗಳು ಹಂಗಿನೆಯ ಮಾತಾಗಿ ಬರತ್ತೆ. ದಯವಿಟ್ಟು ಎಲ್ಲಾದ್ರೂ ಹೋಗಿ ದುಡಿದು ಬದುಕೋದಕ್ಕೆ ನಮಗೆ ಅಪ್ಪಣೆ ಕೊಡಿದನಿ, ನಮಗೆ ಅಪ್ಪಣೆ ಕೊಟ್ಟು ಬಿಡಿ.
ನೀವೆಷ್ಟೇ ಆದರೂ ಸ್ವಾಭಿಮಾನಿ ಶಿವಣ್ಣನ ಹೆಂಡತಿಯಲ್ಲವೇ ನಮ್ಮ ಶಿವಣ್ಣ? ನೀವೀಗೆಲ್ಲಿಯೇ ಹೋದರೂ ಕೂಲಿಯಾಳಾಗಿ ಬದುಕಬೇಕಲ್ಲವೇ?
ಹೌದು ಯಜಮಾನರೇ, ನಾನೀಗ ಕೂಲಿಯನ್ನು ಆಶ್ರಯಿಸಬೇಕು.
ಕೂಲಿಯಾಳಾಗಿರುವಂತಿದ್ದರೆ ನನ್ನ ಮನೆಯಲ್ಲಿಯೇ ಏಕಿರಬಾರದು ಕೂಲಿಗಳಾಗಿ?
ಭೂಮಿಗೆ ಬಿದ್ದು ಕಣ್ ತೆರೆಯುವ ಮುಂಚೆ ಈ ಅನಾಥನನ್ನು ನಿಮ್ಮೆದೆಗಿಟ್ಟುಕೊಂಡು ಕೈ ತುತ್ತು ಉಣಿಸಿ ದೊಡ್ಡವನನ್ನಾಗಿ ಮಾಡಿತ್ತು. ನನ್ನನ್ನು ಕೂಲಿ ಆಳು ಎಂದು ಒಪ್ಪಲು ಸಾಧ್ಯವಿಲ್ಲ ನಿಮ್ಮ ಮನಸ್ಸು.
ಶಿವಣ್ಣ, ಅಂದರೆ ನೀನೀಗ ಹೊರಟು ಹೋಗಲೆಂದೇ ನಿರ್ಧರಿಸಿರುವೆ?
ಹೌದು ಯಜಮಾನರೇ.
ಶಿವಣ್ಣ, ಉಪಕಾರ ಮಾಡಿದವರ ಅಪಕಾರ ಮಾಡಿದವರ ಉಪಕಾರದಲ್ಲಿರದೆ ಉಪಕಾರಕ್ಕೆ ಪ್ರತ್ಯುಪಕಾರ ಮಾಡಿ ಬಾಳುವುದೇ ನಿನ್ನ ಗುರಿಯಾಗಿದ್ದ. ಅನಾಥನಾಗಿದ್ದ ನಿನ್ನನ್ನು ತಂದು ಸಾಕಿ ಸಲುಹಿ ಬೆಳೆಸಿ ದೊಡ್ಡವರನ್ನಾಗಿ ಮಾಡಿದ ಋಣ ತೀರಿಸಿ ನನ್ನ ಋಣ ತೀರುವ ತನಕ ನೀವಿಬ್ಬರು ನನ್ನ ಮನೆಯಲ್ಲಿಯೇ ಇರಬೇಕು.
ಏನ್ರಿ, ಏನಂತ ಮಾತನಾಡ್ತಾ ಇದ್ರ ನೀವು? ಏನಾಗಿದೆ ನಿಮಗೆ?
ಯಜಮಾನರಾಡುವ ಮಾತಿನಲ್ಲಿ ಸತ್ಯವಿದೆ ತಾಯಿ. ಈ ಪಾಪಿಗೆ ಉಪಕಾರಗೈದ ಅನಾಥ ರಕ್ಷಕರು ನನ್ನ ದಣಿಗಳು. ಎಲ್ಲವನ್ನು ಮರೆತು ಅವಿವೇಕಿಯಾಗಿ ಹೊರಟಿದ್ದ ನನ್ನನ್ನು ಎಚ್ಚರಿಸಿ ಮಂಕು ಕವಿದಿದ್ದ ನನ್ನ ಬುದ್ಧಿಗೆ ದಾರಿ ತೋರಿದ್ದಾರೆ.
ಆಯ್ತು ಯಜಮಾನರೇ, ನಿಮ್ಮ ಋಣ ತೀರುವವರೆಗೂ ನಿಮ್ಮ ಕೂಲಿ ಆಳಾಗಿ ದುಡಿಯುವೆ ನಿಮ್ಮ ಪಾದದ ಅಡಿಯಲ್ಲಿ. ನಡೆ ಗೌರಿ, ಎಲ್ಲಿಯಾದರೂ ಒಂದು ಬಾಡಿಗೆ ಮನೆ ನೋಡಿ ಹೊಸ ಜೀವನ ನಡೆಸಿ ಋಣಮುಕ್ತರಾಗೋಣ.
ಗೌರಿ, ಮಗುವನ್ನು ಕರೆದುಕೊಂಡು ಒಳಗಡೆ ನಡೆಯಮ್ಮ.
ಬೇಡಿ ತಾಯಿ, ಹಿತ್ತಿಲ ಮನೆಯ ಹೊರಗಡೆ ಬಾಗಿಲಿದೆಯಲ್ಲ, ಅದೇ ದಾರಿಯಿಂದ ನಾವು ಹೋಗ್ತೀವಿ. ಯಾಕೆಂದ್ರೆ ಎಷ್ಟೇ ಆದ್ರೂ ನಾವು ಕೂಲಿ ಆಳುಗಳಲ್ವಿ ತಾಯಿ. ರೀ ಬನ್ರಿ ಹೋಗೋಣ.
ಆಯ್ತು ನಡೆ ಗೌರಿ, ಹೋಗೋಣ.
ಸಾವಿತ್ರಿ, ಕನಸಿನಲ್ಲಿಯೂ ಶಿವಣ್ಣನ ಮನ ನೋಯಿಸದ ನಾನು ಇಂದು ನನ್ನ ಮಗನನ್ನು ನನ್ನ ಕಣ್ಣೆದುರಿನಲ್ಲಿಯೇ ಇಟ್ಟುಕೊಳ್ಳಬೇಕೆಂಬ ಆಸೆಯಿಂದ ಅವನ ಮನಸ್ಸಿಗೆ ಗಾಯ ಮಾಡಿದೆ. ಇರಲಿ, ನನ್ನ ಮಗ ನನ್ನ ಕಣ್ಣೆದುರಿನಲ್ಲಿಯೇ ಉಳಿದನಲ್ಲ, ಅದು ನನ್ನ ಮನೆಯಲ್ಲಿ. ನಡೆ, ಅವರ ಬಾಳುವೆಗೆ ಬೇಕಾಗುವ ವಸ್ತುಗಳನ್ನು ಕೊಡೋಣ.
ಯಾರಿಗೆ.